ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯದಲ್ಲಿ ಏಕೀಭವಿಸಿದ್ರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರೇರೆ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಫಿಲಿಪ್ಪಿದವರಿಗೆ 4ನೇ ಅಧ್ಯಾಯ 6ನೇ ವಚನ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತೆ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾಗಿರೋದೆಲ್ಲವನ್ನು ತಿಳಿಯಪಡಿಸಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಮ್ಮ ಜೀವಿತದಲ್ಲಿ ಯಾವ ಸಂಬಂಧವಾಗಿಯೂ ನಾವು ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ನಾವು ದೇವರಿಗೆ ಕೃತಜ್ಞತೆ ಸ್ತುತಿ ಮಾಡುವಂತರಾಗಿರ್ಬೇಕು, ಪ್ರಾರ್ಥನೆ ವಿಜ್ಞಾಪನೆಗಳು ತಿಳಿಯಪಡಿಸುವಂತರಾಗಿರ್ಬೇಕು ಪ್ರಿಯರೇ. ನಾವು ಮಾಡಿರೋ ಎಲ್ಲ ಪ್ರಾರ್ಥನೆಗಳು ನಮಗೆ ಬೇಕಾಗಿರೋದು ಎಲ್ಲವನ್ನು ದೇವರಿಗೆ ತಿಳಿಯಪಡಿಸುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯರೇ, ನಾವು ಅನೇಕರು ಚಿಂತೆ ಮಾಡ್ತಾ ಇರ್ತೇವೆ, ನಮಗಿರಕ್ ಮನೆ ಇಲ್ಲ, ನಮಗ್ ಮಕ್ಕಳಿಲ್ಲ, ನಮ್ಗೆ ಊಟ ಇಲ್ಲ, ಬಟ್ಟೆ ಇಲ್ಲ. ಸರ್ವ ವಿಷಯದಲ್ಲಿ ನಾವು ಎಲ್ಲಾ ವಿಷಯ ಚಿಂತೆ ಮಾಡ್ತೇವೆ ಪ್ರಿಯರೇ. ಅದೇ ಯಾವ ವಿಷಯ ಚಿಂತೆ ಮಾಡದೆ ದೇವರಿಗೆ ನೀವು ಕೃತಜ್ಞತೆ ಸ್ತುತಿ ಮಾಡುವಂತರಾಗಿರ್ರಿ, ಪ್ರಾರ್ಥನೆ ವಿಜ್ಞಾಪನೆಗಳು ಮಾಡುವಂತರಾಗಿರಿ ಎಂಬುದಾಗಿ ಇಲ್ಲಿ ದೇವರಾಗಿರೋ ಪೌಲು ಭಕ್ತರು ಹೇಳ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ನಾವು ಯಾವ ವಿಷಯ ನಾವು ಚಿಂತೆ ಮಾಡಲ್ಲಂಗೆ, ನಾವು ಸರ್ವ ವಿಷಯದಲ್ಲಿ ನಾವು ಯಾವ ವಿಷಯ ಚಿಂತೆ ಮಾಡಲ್ದಂಗೆ ನಾವು ದೇವರಿಗೆ ಕೃತಜ್ಞತೆ ಸ್ತುತಿ ಮಾಡುವಂತರಾಗಿರ್ಬೇಕು. ನಾವು ಪ್ರಾರ್ಥನೆ ವಿಜ್ಞಾಪನೆ ಆತನಿಗೆ ಎಲ್ಲ ವಿಷಯ ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ನಮ್ಮ ಜೀವಿತದಲ್ಲಿ ನಮಗೆ ಬೇಕಾಗಿರೋದೆಲ್ಲವನ್ನು ಆತನಿಗೆ ತಿಳಿಯಪಡಿಸಬೇಕು ಪ್ರಿಯರೇ. ಹಾಲೆಲೂಯ. ತಂದೆ ದೇವರೇ, ನಮ್ಗೆ ಈ ಮುಂಜಾನೆ ಸಮಯದಲ್ಲಿ ನಮಗಿರುವಂತ ಪ್ರತಿಯೊಂದು ಕೊರತೆಗಳು ನೀಗಿಸಯ್ಯ, ನಮಗಿದ್ದಂಥ ದುಃಖಗಳಿಂದ ಬಿಡಿಸಯ್ಯ, ನಮಗಿದ್ದಂಥ ಇಂಥ ದುರಸ್ಥಿತಿ ಪರಿಸ್ಥಿತಿಯಿಂದ ಪ್ರಭ ತಪ್ಪಿಸಯ್ಯ, ನಮಗಿದ್ದಂಥ ಫೈನಾನ್ಸ್ ಪ್ರಾಬ್ಲಮ್ ಇಂದ ಬಿಡಿಸಪ್ಪ ಅಂಥೇಳಿ ನಮಗೆ ಬೇಕಾಗಿರೋದೆಲ್ಲವನ್ನು ನಾವು ದೇವರಿಗೆ ತಿಳಿಯಪಡಿಸುವಂತಾಗಿರ್ಬೇಕು ಪ್ರಿಯರೇ. ದೇವರು ನಮ್ಮ ಎಲ್ಲ ಕೊರತೆಗಳೆಲ್ಲ ಆತ ನೀಗಿಸಿ ನಮಗೆ ಬೇಕಾಗಿರೋದೆಲ್ಲವನ್ನು ಆತ ನಮ್ಗೆ ಕೊಡುವಂತ ದೇವರು ಪ್ರಿಯರೇ. ಹಾಲೆಲೂಯ. ಎಷ್ಟು ಜನರು ಯಾವ ಸಂಬಂಧದಲ್ಲಿ ಸರ್ವ ವಿಷಯದಲ್ಲಿ ನೀವು ಚಿಂತಿಸ್ತಾ ಇದ್ರು ಪ್ರಿಯರೇ, ಆದ್ರೆ ಯಾವ ವಿಷಯ ಚಿಂತೆ ಮಾಡಬೇಡಿ ಪ್ರಿಯರೇ. ದೇವರು ನಮ್ಮ ಚಿಂತೆಗಳೆಲ್ಲ ನೋಡುವಂತ ದೇವರು, ನಮ್ಮ ಪ್ರಾರ್ಥನೆ ಕೇಳುವಂತ ದೇವರು, ನಾವು ಬೇಡಿಕೊಂಡಿರುವಂತ ಪ್ರತಿಯೊಂದು ಕೋರಿಕೆಗಳೆಲ್ಲ ಆತನು ನೆರವೇರಿಸ್ಲಕ್ಕೆ ರೆಡಿಯಾಗಿದ್ದಾರೆ ಪ್ರಿಯರೇ.
ಹಲ್ಲೆಲೂಯಾ. ಅದೇ ರೀತಿಯಾಗಿ ದಾವೀದ ಬರೆದ ಕೀರ್ತನೆಯಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, 34ನೇ ಅಧ್ಯಾಯ 19 ವಚನದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ನೀತಿವಂತರಿಗೆ ಅನೇಕ ಕಷ್ಟಗಳು ಬಂದರೂ ಯೆಹೋವನು ಅವೆಲ್ಲವುಗಳಿಂದ ಬಿಡಿಸುತ್ತಾನೆ ಎಂಬುದಾಗಿ ಪ್ರಿಯರೇ. ನೀತಿವಂತರಿಗೆ ಬರುವಂತ ಅನೇಕ ಕಷ್ಟಗಳಿದ್ದರೂ ಅವೆಲ್ಲವುಗಳಿಂದ ದೇವರು ಬಿಡಿಸುವುದಕ್ಕೆ ಮುಂಜಾನೆ ಸಮಯದಲ್ಲಿ ನಮ್ಮ ಜೊತೆಲಿ ರೆಡಿಯಾಗಿದ್ದಾರೆ ಪ್ರಿಯರೇ. ನಾವು ಕೇವಲ ಆತನ ಮೇಲೆ ನಂಬಿಕೆ, ವಿಶ್ವಾಸವು ಆತನ ಮೇಲೆ ಆಧಾರ ಇಟ್ಟು ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಯಾವ ಸಂಬಂಧವಾಗಿ ನಾವು ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ನಾವು ಆತನಿಗೆ ಕೃತಜ್ಞತೆ ಸ್ತುತಿ ಮಾಡುತ್ತಾ, ಆತನಿಗೆ ಆರಾಧನೆ ಮಾಡುತ್ತಾ, ಪ್ರತಿಯೊಂದು ವಿಷಯದಲ್ಲಿ ನಾವು ಆತನಿಗೆ ಮೊರೆಯಿಟ್ಟು ನಾವು ತಿಳಿಸುವಾಗ ದೇವರು ನಮಗೆ ಎಲ್ಲಾ ವಿಷಯ ಆತ ನಮ್ಮನ್ನು ಸಹಾಯ ಮಾಡಿ ನಮಗೆ ಬೇಕಾಗಿರೋದೆಲ್ಲವನ್ನು ಆತ ನಮ್ಗೆ ಒದಗಿಸಿ ಈ ಮುಂಜಾನೆ ಸಮಯ ವಾಗ್ದಾನ ನಮ್ಮ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ಆತ ನೆರವೇರಿಸಿ ಆಶೀರ್ವಾದ ಮಾಡುವಂತ ದೇವರು ಪ್ರಿಯರೇ. ಪ್ರಿಯ, ಆತನು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಆತನು ಮರೆತು ಹೋಗುವಂತ ದೇವರಲ್ಲ, ವಾಗ್ದಾನ ತಪ್ಪುವಂತ ದೇವರಲ್ಲ ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ಆತ ನಮಗೋಸ್ಕರವಾಗಿ ಚಿಂತಿಸುವಂತ ದೇವರು, ನಮ್ಮ ಕಷ್ಟಗಳೆಲ್ಲ ಆತನು ಬಿಡಿಸುವಂತ ದೇವರು, ಆತ ನಮ್ಮ ಎಲ್ಲಾ ವಿಷಯದಲ್ಲಿ ಸಮಸ್ಯೆಗಳಲ್ಲಿ ಆತ ನಮ್ಮ ಜೊತೆಲಿದ್ದು ನಮ್ಮ ಕಾಯುವಂತ ದೇವರು ಪ್ರಿಯರೇ. ನಾವೆಲ್ಲಾ ವಿಷಯದಲ್ಲಿ ಆತನಿಗೆ ನಾವು ಕೃತಜ್ಞತೆ ಸ್ತುತಿ ಮಾಡುವಂತರಾಗಿರ್ಬೇಕು. ಪೌಲರು ಸೀಲರು ಸೆರೆಯಲ್ಲಿ ಬಿದ್ದಾಗ ಅವರು ಅರ್ಧ ರಾತ್ರಿಯಲ್ಲಿ ತಂದೆಯ ದೇವರಿಗೆ ಆರಾಧನೆ ಮಾಡಿದ್ರು ಪ್ರಿಯರೇ. ಅಂತ ಪರಿಸ್ಥಿತಿಯಲ್ಲಿ ಅವರು ದೇವರಿಗೆ ಆರಾಧನೆ ಮಾಡಿದಾಗ ಅವರ ಜೀವಿತದಲ್ಲಿ ಬಿಡುಗಡೆ, ದೇವರ ಅದ್ಭುತವನ್ನು ನೋಡಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಯಾಕಂದ್ರೆ ಅವರು ಎಲ್ಲಾ ವಿಷಯದಲ್ಲಿ ದೇವ್ರ ಮೇಲೆ ಆಧಾರ ಇಟ್ಟು ದೇವರಿಗೆ ಕೃತಜ್ಞತೆ ಸ್ತುತಿ ಮಾಡುವಂತರಾಗಿದ್ರು ಪ್ರಿಯರೇ. ಪ್ರಿಯರೇ, ದೇವ್ರು ಮಾಡುವಂತ ಅದ್ಭುತ ನಮ್ಮ ಜೀವಿತದಲ್ಲಿ ನೋಡ್ಬೇಕಾ, ದೇವ್ರು ಮಾಡುವಂತ ಸೂಚಕಗಳು ನಮ್ಮ ಕಣ್ಣಾರೆ ನಾವು ನೋಡ್ಬೇಕಂದ್ರೆ ನಾವು ಎಲ್ಲಾ ವಿಷಯದಲ್ಲಿ ಆತನಿಗೆ ಕೃತಜ್ಞತೆ ಸ್ತುತಿ ಮಾಡುತ್ತಾ, ಆತನಿಗೆ ನಾವು ವಿಜ್ಞಾಪನೆಗಳು ತಿಳಿಸುತ್ತಾ, ನಮಗೆ ಬೇಕಾಗಿರೋದೆಲ್ಲವನ್ನು ಆತನಿಗೆ ನಾವು ತಿಳಿಯಪಡಿಸುವಂತರಾಗಿರ್ಬೇಕು. ಅಪ್ಪ ತಂದೆ, ನಮ್ಗೆ ಈ ವಿಷಯನ ಕೊರತೆಯಲ್ಲಿದೆಯಪ್ಪ, ನಮಗೆ ಇಂಥ ಸ್ಥಿತಿಯಿಂದ ತೆಗಿಯಪ್ಪ, ನಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನ ಕೊಡಪ್ಪ. ನಮ್ಮ ಮಕ್ಕಳ ವಿಷಯದಲ್ಲಿ, ಕುಟುಂಬ ಸಮಸ್ಯೆಯಲ್ಲಿ, ಆರ್ಥಿಕ ವಿಷಯದಲ್ಲಿ, ಕೋರ್ಟ್ ಕೇಸ್ ವಿಷಯದಲ್ಲಿ ನಾವು ಯಾವ ವಿಷಯದಲ್ಲಿ ಚಿಂತೆ ಮಾಡಲ್ದಂಗೆ ನಾವು ಕೇವಲ ಆತನಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೆಲ್ಲರ ಪ್ರಾರ್ಥನೆ ಕೇಳಿ ನಮಗೆ ಬೇಕಾಗಿರೋದು ಎಲ್ಲವನ್ನು ಆತನು ಒದಗಿಸುವಂತ ದೇವ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶ್ವಾಸಿ, ಬಲಪಡಿಸಿ, ಸಕಲ ಸಮೃದ್ಧಿ ಜೀವನದಿಂದ ನಡೆಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ಈ ವಾಗ್ದಾನ ಕೇಳ್ತಾರೆ ಪ್ರಭಾ, ಈ ವಾಗ್ದಾನ ಏಕೀಭವಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ಅವರು ಯಾವ ಸಂಬಂಧದಲ್ಲಿ ಸರ್ವ ವಿಷಯದಲ್ಲಿ ತಂದೆ ಅವರು ಚಿಂತೆ ಮಾಡ್ತಿದ್ದಾರೆ ಪ್ರಭಾ. ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರು ಯಾವ ವಿಷಯದಲ್ಲಿ ಚಿಂತೆ ಮಾಡಲ್ದಂಗೆ ಪ್ರಭಾ, ಅವ್ರಿಗೆ ನಿನಗೆ ಕೃತಜ್ಞತೆ ಸ್ತುತಿ ಮಾಡುವಂತೆ ಮಕ್ಕಳಾಗಿ ಇರುವಂತೆ ಅವ್ರಿಗೆಲ್ಲಾ ವಿಷಯ ತಂದೆ ನೀವು ಸಹಾಯಕನಾಗಿದ್ದು ಅವರ ಚಿಂತೆಗಳೆಲ್ಲ ಬಿಡುಗಡೆ ಮಾಡಪ್ಪ, ಅವರ ಕುಟುಂಬ ಸಮಸ್ಯೆಯಿಂದ ಬಿಡುಗಡೆ ಮಾಡಪ್ಪ, ಅವರ ಅನಾರೋಗ್ಯ ಸ್ಥಿತಿಯಲ್ಲಿದ್ದಂಥ ಮಕ್ಕಳಿಗೆ ಆರೋಗ್ಯವನ್ನು ಕೊಡಪ್ಪ, ತಂದೆ ದೇವ್ರ ಎಲ್ಲಾ ವಿಷಯ ತಂದೆ ದೇವರಿಗೆ ನಾವು ಕೃತಜ್ಞತೆ ಸ್ತುತಿ ಮಾಡೋಣ ಅಂತೇಳಿ ಅಂತ ಮನಸ್ಸುಳ್ಳವರಾಗಿ ಜೀವಿಸುವಂತೆ ಕೃಪೆ ಮಾಡಪ್ಪ. ತಂದೆ ದೇವರೇ, ನೀತಿವಂತರಿಗೆ ಬರುವಂತ ಅನೇಕ ಕಷ್ಟಗಳಿದ್ರು ಅವೆಲ್ಲವನ್ನು ಬಿಡಿಸುವಂತ ದೇವರು ನೀನಾಗಿದೆಯಪ್ಪ. ತಂದೆ ದೇವರು, ಎಷ್ಟು ಜನರು ತಂದೆ ನಿಮ್ಮೆಲ್ಲ ನಂಬಿಕೆ ವಿಶ್ವಾಸ ಇಟ್ಟು ತಂದೆ ಈ ಪ್ರಾರ್ಥನೆ ಏಕೆ ಬಯಸ್ತಾರೆ ಪ್ರಭಾ, ಅವರ ಜೀವಿತದಲ್ಲಿದ್ದಂತ ಎಲ್ಲಾ ಕಷ್ಟಗಳಿಂದ ಪ್ರಭಾ ನೀನು ಬಿಡಿಸುವಂತ ಶಕ್ತಿಯುಳ್ಳ ದೇವರು ನೀನಾಗಿರಪ್ಪ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಅವರ ಜೀವಿತದಲ್ಲಿ ಪ್ರಭಾ ಎಲ್ಲವನ್ನು ನೆರವೇರ್ಸಪ್ಪ, ಅವರ ಜೀವಿತದಲ್ಲಿ ಅದ್ಭುತ ಮಾಡಪ್ಪ. ತಂದೆ ದೇವರು, ಎಷ್ಟು ಜನರು ನಂಬುತ್ತಾ ಇದ್ರು ತಂದೆ ದೇವರ ಜೀವಿತದಲ್ಲಿ ಅದ್ಭುತ ನೋಡುವಂತೆ ಕೃಪೆ ಮಾಡಪ್ಪ. ಎಷ್ಟು ಜನರು ಕುಟುಂಬ ಸಮಸ್ಯೆ, ಆರ್ಥಿಕ ವಿಷಯಗಳು, ಕೋರ್ಟ್ ಕೇಸ್ ವಿಷಯಗಳು, ರೋಗಗಳು, ಭಯವನ್ನು ನೋಡಿ ಚಿಂತೆ ಮಾಡುವಂತ ಅವರೆಲ್ಲ ಪರಿಸ್ಥಿತಿಗಳೆಲ್ಲ ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡಪ್ಪ. ತಂದೆ ದೇವರು ಮುಂಜಾನೆ ಸಮಯ ತಂದೆ ಸರ್ವ ವಿಷಯದಲ್ಲಿ ನೀವು ಚಿಂತೆ ಮಾಡಲಿಗೆ ನನಗೆ ಕೃತಜ್ಞತೆ ಸ್ತುತಿ ಮಾಡುವಂತರಾಗಿರಿ. ಎಲ್ಲಾ ನಿಮ್ಮ ಜೀವಿತದಲ್ಲಿ ಬೇಕಾಗಿ ನನಗೆ ತಿಳಿಯಪಡಿಸ್ರಿ ಎಂಬುದಾಗಿ ನೀವು ವಾಕ್ಯದಲ್ಲಿ ಹೇಳಿದ ಪ್ರಭಾ. ಈ ವಾಕ್ಯ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಪ್ರಭಾ, ಈ ವಾಕ್ಯ ಅವರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ಆಶೀರ್ವಾದಕರವಾಗಿ ತಂದೆ ನೀವು ಮಾರ್ಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಏಕೀಭವಿಸ್ರಿ ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಒಳ್ಳೆ ವಿಡಿಯೋ ನೋಡಿ ಲೈಕ್ ಮಾಡ್ರಿ ಮತ್ತು ಒಳ್ಳೆ ಅನೇಕರಿಗೆ ಶೇರ್ ಮಾಡುವಂತರಾಗಿ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆಗೆ ಲೈವ್ ಬರುತ್ತೆ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ದೇವರನ್ನು ಹೆಚ್ಚಾಗಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ನಾಳಿನ ವಿಷಯದಲ್ಲಿ ಆತನು ಮಾತಾಡಿ ನಮ್ಮೆಲ್ಲರನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. God bless you.